ಧಾರಯಾಮಿ ಓಂ ನಮಃ.
ಲೋಕಿ ಜಾಸ್ತಿ ಬಂದು
ನಮಃ. ಕರ್ಪೂರಮಂಗಳ ರಾಜನಃ. ಓಂ ಹಿರಣ್ಯಪಾತ್ರಮದೋ ಪೂರ್ಣಂ ದದಾತಿ ಮದನ್ಯೋ ನಾನಾತೀರ್ಥಾಭ್ರಮಣೋಪಹರತೆ ತೇಜೈರ್ಮಾನಸ್ತೇಜೋ ಆಯುಸ್ತೇಜೋ ದದಾತಿ ಪಾತ್ರಂ ಶೇಷಮತಾಂ ಜ್ಯೋತಿರ್ಮಾನಮನ್ಯಮಂತ್ರಾಂ ತ್ರೈಲೋಕ್ಯಂ ಪುರಾರ್ಕಮತ್ಥಾದೀಪಂ ಪ್ರಯಚ್ಛಾಮಿ ದೇವಾಯ ಪರಮಾತ್ಮನೆ ಮಾಂ ಭಗವೋದ್ಧಾರ ಜ್ಯೋತಿರ್ನಮೋಸ್ತುತೆ. ಹಿರಣ್ಯರ್ಭಾಯ ನಮಃ.
ಒಂದು ಗ್ರಾಮ ಪಂಚಾಯಿತಿ ವ್ಯವಸ್ಥೆ ಅಂತ ಹೇಳಿದ್ರೆ ನೀವು ಅರ್ಥ ಮಾಡ್ಕೋಬೇಕು. ಇವತ್ತು ವಿಧಾನಸಭೆ ಹೇಗೋ ಅದು ರಾಜ್ಯಕ್ಕೆ ಹೆಂಗೋ, ಗ್ರಾಮ ಪಂಚಾಯಿತಿ ಹಳ್ಳಿಗೆ, ಅದರ ವ್ಯಾಪ್ತಿಗೆ ಗ್ರಾಮ ಪಂಚಾಯಿತಿಗೆ ಎಲ್ಲ ರೀತಿಯಾದಂಥ ಅಧಿಕಾರ ಇದೆ. ಅದರ ನಿರ್ವಹಣೆ ಮಾಡ್ತಕ್ಕಂಥದ್ದು ನಿಮ್ಮೆಲ್ಲರ ಜವಾಬ್ದಾರಿ. ಅದಕ್ಕೆ ಆಯ್ಕೆಯಾಗಿರ್ತಕ್ಕಂಥ ಸದಸ್ಯರುಗಳು ಕೂಡ ಇರ್ತಾರೆ. ನೀವೆಲ್ಲರೂ ಕೂತು ಬಗೆಹರಿಸ್ಬೋದು. ನೀವು ಏನಾಗಿದೆ ಅಂದ್ರೆ ಪಿ ಡಿ ಒಗಳು ನೀವು ಎಲ್ಲೋ ಒಂದು ಕಡೆಗೆ ಗ್ರಾಮ ಪಂಚಾಯತಿ ಸದಸ್ಯರು ಇರ್ತಾರೆ, ಅವರಿಗೆ ತಿಳಿ ಹೇಳುವಂತ ಕೆಲಸ ಮಾಡಬೇಕು, ಮನವೊಲಿಸುವಂತ ಕೆಲಸವನ್ನು ಮಾಡಬೇಕು. ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಅಂತ ಹೇಳಿ ಆ ಹುದ್ದೆನ ಸೃಷ್ಟಿ ಮಾಡಬೇಕು ಅಂತ ಹೇಳಿ ನಾವು ಬಹಳ ಹೋರಾಟ ಮಾಡಿ ಹುದ್ದೆ ಸೃಷ್ಟಿ ಮಾಡಿ ನಿಮ್ಗೆಲ್ಲ ಕೆಲಸ ಕೊಟ್ರೆ ನಿಮ್ಮಿಂದ ಏನೋ ಸುಧಾರಣೆ ಆಗುತ್ತೆ ಅಂತ ಹೇಳಿ ನೋಡಿದ್ರೆ ಸುಧಾರಣೆ ಆಗಲಿಲ್ಲ. ಯಾವ ಹಳ್ಳಿಗೆ ಹೋಗ್ಲಿ ಹರೀಶ್, ಮೊದಲು ಗ್ರಾಮ ಪಂಚಾಯತಿಯವರು ಹೇಳೋದೇನಂತಂದ್ರೆ ನಮ್ಮ ಪಿ ಡಿ ಒ ಟ್ರಾನ್ಸ್ಫರ್ ಮಾಡಿ, ನಮ್ಮ ಪಿ ಡಿ ಒ ಟ್ರಾನ್ಸ್ಫರ್ ಮಾಡಿ. ಅದು ಯಾಕೆ ಅಂತ ಹೇಳಿ, ಯಾಕೆ ನೀವು ಜನಗಳ ಜೊತೆ ಬೆಳಿ ಬರಿತಾ ಇಲ್ಲ ಅಂತಕ್ಕಂಥದ್ದು ನನಗೆ ಅರ್ಥ ಆಗೋದಿಲ್ಲ. ನೀವು ಪಂಚಾಯತಿಗೆ ಸಂಪೂರ್ಣವಾದಂಥ ಅಧಿಕಾರ ಇದೆ. ಆ ವ್ಯಾಪ್ತಿನಲ್ಲಿ ಏನ್ ಬೇಕಾದ್ರೂ ತೀರ್ಮಾನ ಮಾಡ್ಬೋದು. ನಿಮ್ಮ ವ್ಯಾಪ್ತಿನಲ್ಲಿ ನಿಮ್ಗೆ ಅಧಿಕಾರ ಇದೆ. ನೀವು ಅಧಿಕಾರ ಚಲಾಯಿಸುವಂತ ಕೆಲಸವನ್ನು ಮಾಡಿ ಗ್ರಾಮಕ್ಕೆ ಒಳ್ಳೆ ಕೆಲಸವನ್ನು ಮಾಡಬೇಕು. ಮತ್ತು ಪಂಚಾಯತಿ ಈಗ ಚಿಕ್ಕನಹಳ್ಳಿ ಅಂತಂದ್ರೆ ಅದು ನೀವು ಪಂಚಾಯತಿ ಅಂತ ಹೇಳಂಗಿಲ್ಲ, ಅದು ಇದೊಂದು ರೀತಿಯಾಗಿ ಬಹಳ ಪ್ರತಿಷ್ಠಿತವಾಗಿರ್ತಕ್ಕಂಥ ಪಂಚಾಯತಿ ಆಗಿದೆ. ಇಲ್ಲಿ ಯಾರು ಹೇಳ್ತಿದ್ರಲ್ಲ, ಯಾರೋ ಹೈಟೆಕ್ ಬಿಲ್ಡಿಂಗ್ಗಳು ಅಂತೇಳಿ, ಹೈಟೆಕ್ ಬಿಲ್ಡಿಂಗ್ ಮಾಡಿ ಈಗ ಮೂವತ್ತು ಲಕ್ಷ ನಿಮ್ಮ ಹತ್ರ ದುಡ್ಡಿದೆ, ಖರ್ಚು ಮಾಡಿ. ನಾನು ಏನಾದರೂ ಮಾಡಿ ಸರ್ಕಾರದಿಂದಲೂ ಕೂಡ ನಾನು ಸ್ವಲ್ಪ ಕೊಡಿಸ್ಕೊಡ್ತೀನಿ. ಅದನ್ನ ಮಾಡಿ ಆದಷ್ಟು ಬೇಗ ಮುಗಿಸುವಂತ ಕೆಲಸವನ್ನು ಮಾಡೋಣ. ಮೊನ್ನೆ ಒಂದು ತಾವರೆಕೆರೆಯಲ್ಲಿ ಒಂದು ಪಂಚಾಯತಿ ಬಿಲ್ಡಿಂಗ್ ಕಟ್ಟಿದ್ದಾರೆ. ನಾನು ಹೇಳ್ತಿದ್ದೆ ಪಂಚಾಯತಿ ಬಿಲ್ಡಿಂಗ್ ಕಟ್ಟಕ್ಕಾಗಲ್ಲ ಯಾ ಬೇಡ ಅಂತ ಹೇಳಿ. ಅಲ್ಲಿ ಪಿ ಡಿ ಒ ಅವ್ರ ಇಂಟ್ರೆಸ್ಟ್ ತಗೊಂಡು ಮಾಡಿದ್ದ ಪ್ರಯುಕ್ತ ಅದೆಲ್ಲ ಆಗಿದೆ. ಅದೇ ಪ್ರಯುಕ್ತ ಆ ಪ್ರಯತ್ನಗಳು ನೀವು ಮಾಡಬೇಕು. ಮಾಡ್ಬೇಕು. ಅದ್ರ ಜೊತೆಗೆ ಯಾವ ಜನಗಳ ಜೊತೆಗೆ ಎಲ್ಲ ಜೋಬ್ನಾಗೂ ದುಡ್ಡಿದೆ, ಇಲ್ಲಿ ಏನು ತೊಂದರೆ ಇಲ್ಲ. ಸ್ವಲ್ಪ ದುಡ್ಡು ಗಿಡ್ಡು ಕಲೆಕ್ಟ್ ಮಾಡಿ ಇನ್ನೊಂದು ಮಾಡಿ ಚೆನ್ನಾಗಿ ಕಟ್ಟುವಂಥ ಕೆಲಸವನ್ನು ಮಾಡಿ. ನಾನು ಸರ್ಕಾರದಿಂದ ಏನು ಕೊಡ್ಬೇಕು ಅಷ್ಟು ಕೊಡ, ಒಂದು ಇಪ್ಪತ್ತು ಇಪ್ಪತ್ತೈದು ಲಕ್ಷ ನಾನು ಕೊಡಿಸುವಂಥ ಪ್ರಯತ್ನವನ್ನು ನಾನು ಮಾಡ್ತೀನಿ. ಇಷ್ಟು ಮಾತ್ರ ಹೇಳಿ, ನಿಮ್ಮ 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 ಪಂಚಾಯತ್ ವ್ಯಾಪ್ತಿನಲ್ಲಿ ಎಲ್ಲ ಸಮಸ್ಯೆಗಳನ್ನು ಕೂಡ ನೀವೇ ನಿರ್ಮಾಣ ಮಾಡಬೇಕು. ಚಿಕ್ಕಹಳ್ಳಿ ಊರಿನಲ್ಲಿ ಬಂದು ಒತ್ತುವರಿ ಮಾಡಿದರೆ ಅದನ್ನ ಕುಲ್ಲ ಮಾಡಿಸಿ ಅಂತ ಹೇಳಿ ಕೇಳಿದ್ರು ಅಂತ ಹೇಳಿದ್ರೆ ಏನಂತ ಹೇಳ್ಬೇಕು? ನಾನೇನು ಚಿಕ್ಕಹಳ್ಳಿ ಉಗ್ರೇಗೌಡರು ಊರು ಭಾರಿ ಪ್ರಬುದ್ಧ ಮಾರ್ಕ್ ಇರೋದು, ಇಲ್ಲಿ ಏನೆಲ್ಲ ಸವಲತ್ತುಗಳೇನಿದೆ, I T I college ಇದೆ, ಅಗ್ರಿಕಲ್ಚರ್ ಕಾಲೇಜ್ ಇದೆ, ಎಲ್ಲ ಕಾಲೇಜ್ ಇದೆ. ಇಂಥ ಸಂದರ್ಭದಲ್ಲಿ ನೀವು ಊರಿನವ್ರು ಯಾವ ರೀತಿಯಾಗಿರ್ಬೇಕು? ನೀವು ಇದನ್ನೆಲ್ಲದೂ ಕೂಡ ಪಂಚಾಯತಿ ವ್ಯಾಪ್ತಿನಲ್ಲಿ ಕೂತ್ಕೊಂಡು ಚರ್ಚೆ ಮಾಡುವಂಥ ಕೆಲಸ ಮಾಡಬೇಕು. ನೀವು ಹಕ್ಕನ್ನ ಪ್ರತಿಪಾದನೆ ಮಾಡೋಕ್ಕೆ ಕೋರ್ಟ್ಗೆ ಹೋಗ್ಬೇಡಿ, ನಿಮ್ಮ ಪಂಚಾಯತಿನಲ್ಲೇ ನೀವು ಅದನ್ನ ಖಚಿತಪಡಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಆ ರೀತಿಯಾಗಿ ನೀವು ಸವಲತ್ತನ್ನ ಸಲಹೆಗಳನ್ನ ಕೊಡ್ತಕ್ಕಂಥ ಕೆಲಸವನ್ನ ಪಿ ಡಿ ಒಗಳು ಮಾಡಬೇಕು ಅಂತ ಹೇಳಿ ವಿನಂತಿ ಮಾಡಿ, ನಾನು ನಾನು ಯಾವುದೇ ಬೇರೆ ಏನೋ ವಿಚಾರಗಳು ಹೇಳಲಿತ್ತು ಅದನ್ನೆಲ್ಲ ಹೇಳೋದು ಬೇಡ. ಇವತ್ತು ಬೆಂಗಳೂರಿನಲ್ಲಿ ಏನು ತೀರ್ಮಾನ ಆಗುತ್ತೋ ಗೊತ್ತಿಲ್ಲ. ಇವತ್ತು ಒಂದು ಸಭೆನೂ ಕೂಡ ಇದೆ. ಇವತ್ತೆಲ್ಲ ಒಂದು ಚಿಕ್ಕನಹಳ್ಳಿಗೆ ಒಂದು ವಿಶೇಷವಾದಂಥ ಒಂದು ಸವಲತ್ತು ಕೊಡುವಂಥ ಪ್ರಯತ್ನನೂ ಕೂಡ ನಾನು ಮಾಡ್ತಿದ್ದೀನಿ ಅಂತಕ್ಕಂಥ ಮಾತನ್ನ ಹೇಳೋದ್ರ ಜೊತೆಗೆ ಯಾವುದೂ ಕೂಡ ಸೈಟಿನ ವಿಚಾರದಲ್ಲಿ ಸೈಟಿನ ವಿಚಾರದಲ್ಲಿ ನಾವು ಬಹುಶಃ ನಾನು ಹೇಳ್ತೀನಿ, ಇನ್ಮೇಲೆ ಈ ಈಗ ಕೊಟ್ಟಂಗೆ ಆಮೇಲೆ ಯಾವ ಬಡವ್ರಿಗೂ ಸೈಟ್ ಕೊಡಕ್ಕಾಗಲ್ಲ,
ಹೌದು ಸರ್, ಎಂಟನೇ ನಂಬರ್ ಇಲ್ಲಿಗೆ ಐದು ವರ್ಷದಿಂದ.
ಎಲ್ಲ ಇರೋ ಯಾರಿಗೂ ಕೊಡಕ್ಕಾಗೋದಿಲ್ಲ. ಇಲ್ಲಿ ಏನಾಗಿದ್ದಾರೆ ಅಂದ್ರೆ ಧ್ವನಿ ಇಲ್ಲದ ಜನ ಇದ್ದಾರೆ, ಬೇರೆ ಬೇರೆ ಸಮಾಜದವರು ಇದ್ದಾರೆ, ಸಣ್ಣ ಸಣ್ಣ ಸಮಾಜದವರು, ಅವ್ರ ಮಾತು ಯಾರು ಕೇಳೋದಿಲ್ಲ.
ಹೌದು ಸರ್.
ಆ ರೀತಿಯಾಗಿದೆ. ಅವ್ರಿಗೆ ಸೈಟ್ ಕೊಡ್ಬೇಕು ಅಂತಕ್ಕಂಥದಕ್ಕೆ ನಾವೊಂದು ಹದಿನೈದು ಸಾವಿರ ಸೈಟ್ ಕೊಡ್ಬೇಕು ಅಂತೇಳಿ ಅವ್ರಿಗೆಲ್ಲ ಪ್ರಯತ್ನ ಪಟ್ಟಿದ್ವಿ. ಅದಕ್ಕೆಲ್ಲರ ಅದಕ್ಕೆ ತೊಂದರೆ ಮಾಡೋದು ಬೇಡ, ಸಹಕಾರ ಕೊಡುವಂತ ಕೆಲಸವನ್ನು ಮಾಡಿ. ಬಡವರಿಗೆ ಒಬ್ಬ ಒಂದು ಅಕ್ಕಿ ಪಕ್ಷಿಗೂ ಒಂದು ಗೂಡು ಇರ್ತದೆ. ಒಬ್ಬ ಮನುಷ್ಯ ಆಗಿರ್ತಕ್ಕಂಥವನಿಗೆ ಒಂದು ಮನೆ ಇಲ್ಲ, ಸೈಟ್ ಇಲ್ಲ ಅಂತಂದ್ರೆ ಅದು ಸರಿ ಆಗೋದಿಲ್ಲ. ಅದು ಅದನ್ನ ಆ ಸಮಸ್ಯೆನ ಆ ಅದು ಶಾಶ್ವತವಾಗಿ ನೀಗಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ನಾನು ಪ್ರಯತ್ನ ಪಡ್ತಿದ್ದೀನಿ. ದಯಮಾಡಿ ನೀವೆಲ್ಲ ನಿಮ್ಮಲ್ಲಿ ಎಲ್ಲರೂ ಕೂಡ ನಾನು ಮನವಿ ಮಾಡ್ತಕ್ಕಂಥದ್ದು, ನಿಮ್ಮಲ್ಲಿ ಎಲ್ಲೆಲ್ಲಿ ಸರ್ಕಾರಿ ಜಮೀನಿದೆ, ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಸರ್ಕಾರಿ ಜಮೀನು ಎಲ್ಲೆಲ್ಲಿದೆಯೋ ಅದೆಲ್ಲದೂ ಕೂಡ ನನ್ನ ಗಮನಕ್ಕೆ ತನ್ನಿ. ಅಲ್ಲೆಲ್ಲ ಕೂಡ ಸೈಟ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ಸೈಟ್ ಕೊಡುವಂಥ ಕೆಲಸವನ್ನು ಮಾಡೋಣ. ಇನ್ನು ಮುಂದೆ ಇನ್ನು ಮುಂದೆ ಇದು ಇದು ಬಿಟ್ರೆ ಇನ್ಯಾವತ್ತೂ ಇನ್ನೊಂದು ಸೈಟ್ ತಗೊಳಕ್ಕಾಗೋದಿಲ್ಲ, ಒಂದು ಮನೆ ಕಟ್ಟಕ್ಕಾಗೋದಿಲ್ಲ. ನೀವೆಲ್ಲ ಒಂದ್ ಒಂದ್ ಸೈಟು ಮನೆ ಅಂತ ಹೇಳಿದ್ರೆ ಅದು ಪ್ಲಾನ್ ಪ್ರಕಾರನೇ ಇರಬೇಕು. ಅದೆಷ್ಟು ಎಷ್ಟು ಅಡಿ ಇರುತ್ತೋ ಅಷ್ಟಕ್ಕೆ ಕಟ್ಕೋಬೇಕು. ರಸ್ತೆಗಳು ಇಂಪಾರ್ಟೆಂಟ್ ಇರ್ತದೆ. ಎಲ್ಲ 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 ವಿಚಾರನೂ ಕೂಡ ನೀವು ಅದು ಕೂತ್ಕೊಂಡು ಚರ್ಚೆ ಮಾಡಿ ತೀರ್ಮಾನ ಮಾಡುವಂಥ ಕೆಲಸವನ್ನು ಮಾಡಿ ಅಂತಕ್ಕಂಥ ವಿನಂತಿ ಮಾಡಿ, ನನಗೆ ಬಹಳ ಸಂತೋಷ ಆಗಿದೆ ಇವತ್ತು ಚಿಕ್ಕನಹಳ್ಳಿನಲ್ಲಿ ಬಂದು ಭೂಮಿ ಪೂಜೆಯನ್ನು ಮಾಡೋದಕ್ಕೆ. ಅದು ಆದಷ್ಟು ಬೇಗ ಅದನ್ನು ಬೇಗ ಕಟ್ಟಡ ಪ್ರಾರಂಭ ಆಗಲಿ ಮತ್ತು ಮುಗಿಸುವಂಥ ಕೆಲಸವನ್ನು ಕೂಡ ಆದಷ್ಟು ಬೇಗ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ ನಾನು ಮಾತು ಮುಗಿಸ್ತೇನೆ.
ಇವತ್ತು ತಾಲೂಕಿನಲ್ಲಿ ನಿಜ ಕೂಡ ವಿಶೇಷವಾಗಿ ಒಂದು ಬರದಿಂದ ಎಲ್ಲ ಗ್ರಾಮ ಪಂಚಾಯಿತಿ ಕಟ್ಟಡಗಳಿರ್ಬೋದು, ನಮ್ಮ ಹಾಲು ಉತ್ಪಾದಕ ಸಹಕಾರ ಸಂಘಗಳ ಕಟ್ಟಡಗಳಿರ್ಬೋದು, ನಿರಂತರವಾಗಿ ನಡೀತಾ ಇದೆ. ಯಾಕೆ ನಾನು ಇವತ್ತು ಶಾಸಕರನ್ನ ಈ ಒಂದು ಸಭೆಯಲ್ಲಿ ನಾನು ವಿಶೇಷವಾಗಿ ಹೇಳಲೇಬೇಕಾಗ್ತದೆ. ಈಗಾಗಲೇ ಸಾಕಷ್ಟು ಗ್ರಾಮ ಪಂಚಾಯಿತಿಗಳು ನಮ್ಮ ಇ ಒ ಅವ್ರು ಹೇಳ್ದಂಗೆ ಇವತ್ತು ಶಾಲೆ ನಡೀತಕ್ಕಂಥದ್ದು ಮತ್ತು ಬಾಡಿಗೆ ಮನೆಯಲ್ಲಿ ನಡೀತಕ್ಕಂಥದ್ದು ಇವತ್ತು ನಡೀತಾ ಇದೆ. ಸುಮಾರು ಒಂದ ಏಳು ಪಂಚಾಯಿತಿಗಳು ತಾಲೂಕಿಗೂ ಕೂಡ ಹೊಸದಾಗಿ ವಿಶೇಷವಾಗಿ ಬಂದಂತಹ ಸಂದರ್ಭದಲ್ಲಿ ಅವಕ್ಕೆ ತುರ್ತು ಕಟ್ಟಡದ ಅವಶ್ಯಕತೆ ಇರತಕ್ಕಂತ ಹಿನ್ನೆಲೆಯಲ್ಲಿ ಈಗಾಗಲೇ ಹಲವಾರು ಗ್ರಾಮ ಪಂಚಾಯಿತಿಗಳಿಗೆ ಕಟ್ಟಡವನ್ನ ಈ ಶಾಸಕರು ಒದಗಿಸಿದ್ದಾರೆ. ನಾನು ನಮ್ಮ ಮಾನ್ಯ ನಮ್ಮ ಶಾಸಕರು ಕಳೆದ ಎರಡು ವರ್ಷಗಳಿಂದಲೂ ಕೂಡ ಅವರ ಅಧಿಕಾರಾವಧಿ ವಹಿಸ್ಕೊಂಡಾಗ್ಲಿಂದಲೂ ಕೂಡ ಹೆಚ್ಚು ಇವತ್ತು ಆರ್ ಡಿ ಪಿ ಆರ್ಗೆ ಒತ್ತನ್ನು ಕೊಡ್ತಾ ಇದ್ದಾರೆ. ಅದರಲ್ಲಿ ಗ್ರಾಮ ಪಂಚಾಯತ್ಗಳಿಗೆ ಒಂದು ಕಟ್ಟಡವನ್ನು ಒದಗಿಸ್ತಕ್ಕಂಥದ್ದು ಬಹಳ ಮುಖ್ಯ. ಇವತ್ತು ಹಳ್ಳಿಗಳಲ್ಲಿ ಮೂಲಭೂತ ಸಮಸ್ಯೆಗಳನ್ನ ಬಗೆಹರಿಸೋದಿಕ್ಕೆ ಇವತ್ತು ಗ್ರಾಮ ಪಂಚಾಯತಿ ಅತ್ಯಗತ್ಯವಾಗಿ ನಮ್ಮೆಲ್ಲರಿಗೂ ಕೂಡ ಬೇಕಾಗಿರ್ತಕ್ಕಂಥದ್ದು. ಅಂತ ಒಂದು ಗ್ರಾಮ ಪಂಚಾಯತಿಗಳಿಗೆ ಒಂದು ಸವಲತ್ತು ಒದಗಿಸ್ಬೇಕು ಎಂಬ ನಿಟ್ಟಿನಲ್ಲಿ ಈಗಾಗಲೇ ಶಾಸಕರು ತುರ್ತು ಕ್ರಮವನ್ನ ಕೈಗೊಂಡಿದ್ದಾರೆ. ಈಗಾಗಲೇ ನಾನು ಪಕ್ಕದಲ್ಲೇ ಇದ್ದು ಏನ ಮಂತ್ರಿಗಳ ಹತ್ರ ಮಾತಾಡಿ ಈಗ ನನ್ಗೆ ಹತ್ತು ಕೋಟಿ ಬೇಕು, ಕನಿಷ್ಠ ಐದು ಕೋಟಿನಾದ್ರೂ ಬಿಡುಗಡೆ ಮಾಡ್ಬೇಕು ಎಂಬ ಒತ್ತಡವನ್ನ ಈಗಾಗಲೇ ಅವ್ರು ಹೇರಿದ್ದಾರೆ. ನಿಜ ಕೂಡ ಇದು ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಪಂಚಾಯತಿ ಆ ಕಟ್ಟಡಗಳಿಗೆ ಅವ್ರು ವಿಶೇಷವಾಗಿ ಕಟ್ತಕ್ಕಂತ ಒಂದು ಕಾಳಜಿಯನ್ನ ಇವತ್ತು ಶಾಸಕರು ವಹಿಸಿರೋದಕ್ಕೆ ನಾನು ಅವ್ರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಅದೇ ರೀತಿ ನನ್ನ ವೈಯಕ್ತಿಕವಾಗಿ ನಾನು ಹೇಳ್ತಕ್ಕಂಥದ್ದು, ಈಗ ಹಾಲು ಉತ್ಪಾದಕ ಸಹಕಾರ ಸಂಘಗಳಲ್ಲಿ ಹಲವಾರು ಶಾಸಕರುಗಳು ಕೂಡ ಹಿಂದೆ ಆದಂತ ಸಂದರ್ಭದಲ್ಲಿ ಯಾರು ಕೂಡ ಕಟ್ಟಡಗಳ ಹಣವನ್ನ ಹಾಕ್ತಾ ಇರ್ಲಿಲ್ಲ. ಈಗಾಗ್ಲೇ ಮೊನ್ನೆ ನಮ್ಮ ಒಂದ ಮೂರ್ನಾಲ್ಕು ಕಟ್ಟಡಗಳಿಗೆ ತುರ್ತಾಗಿ ಮೂರ್ ಮೂರ್ ಲಕ್ಷ ಹಣ ಹಾಕಿದ್ದಾರೆ. ಇವು ಕೂಡ ಒಂದ್ ರೀತಿ ಮೂಲಭೂತವಾಗಿ ಆ ಹಳ್ಳಿನಲ್ಲಿ ಆ ಜನರಿಗೆ ಒಂದು ಆರ್ಥಿಕ ಶಕ್ತಿಯನ್ನು ಕೊಡ್ತಕ್ಕಂತ ಒಂದು ಕೇಂದ್ರ ಸ್ಥಾನಗಳು ಇವತ್ತು ಡೈರಿಗಳು. ಅಂತ ಡೈರಿಗಳಿಗೆ ಇವತ್ತು ಆ ಸರ್ಕಾರದ ಅನುದಾನ ಆಗ್ತಕ್ಕಂಥದ್ದು ಒಬ್ಬ ಶಾಸಕರ ಆದ್ಯ ಕರ್ತವ್ಯ ಆಗಿರ್ತೈತೆ. ಆ ನಿಟ್ಟಿನಲ್ಲಿ ಅವರ ಕರ್ತವ್ಯವನ್ನು ಇವತ್ತು ಅವ್ರು ಮೆರೆದಿದ್ದಾರೆ. ನಿಜ ಕೂಡ ನಾನು ವಿಶೇಷವಾಗಿ ಮತ್ತೊಮ್ಮೆ ನಾನು ನಮ್ಮ ಡೈರಿ ಸೆಕ್ಟರ್ಗೆ ಹಣವನ್ನು ಒದಗಿಸ್ತಾ ಇರ್ತಕ್ಕಂಥದ್ರಿಂದ ಅವ್ರಿಗೆ ಮತ್ತೊಮ್ಮೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ, ಮತ್ತು ಏನು ಈ ಒಂದು ಪಂಚಾಯಿತಿ ವ್ಯವಸ್ಥೆನಲ್ಲಿ ನಿಜ ಕೂಡ ನಮ್ಮ ಹರೀಶ್ ಅವರು ಕ್ರಿಯಾಶೀಲ ಒಬ್ಬ ಕಾರ್ಯನಿರ್ವಹಣಾಧಿಕಾರಿಯಾಗಿ ಇವತ್ತು ಎಲ್ಲ ಅಂಗಲ್ಗಳು ಕೂಡ ಒಂದ್ ರೀತಿಯ ಒಂದು ಗ್ರಾಮ ಪಂಚಾಯತ್ಗಳಿಗೆ ಶಕ್ತಿಯನ್ನ ತುಂಬ್ತಾ ಇದೆ. ಎಲ್ಲೋ ಒಂದ್ ಕಡೆ ಗ್ರಾಮ ಪಂಚಾಯತಿಗಳು ಅಂದ ತಕ್ಷಣ ಆ ಎಷ್ಟೋ ಜನಗಳು ಇದರಿಂದ ನಮಗೆ ಕೆಲಸ ಆಗೋದಿಲ್ಲ, ಎಲ್ಲೋ ನಮ್ಮ ಮೂಲಭೂತ ಸಮಸ್ಯೆಗಳಿಗೆ ಪರಿಹಾರನೇ ಇಲ್ವಾ ಎಂಬ ನಿಟ್ಟಿನಲ್ಲಿ ದಿನ ಬೆಳಿಗ್ಗೆ ಎದ್ದಾಂದ್ರೆ ಪಂಚಾಯತಿಗಳಲ್ಲಿ ಜಗಳಗಳು ಮತ್ತೆ ಗಲಾಟೆಗಳು, ಸಮಸ್ಯೆಗಳು ತಲೆದೂರ್ತಕ್ಕಂಥ ಹಿನ್ನೆಲೆಯಲ್ಲಿ ಇವರು ಬಂದಂತಹ ಸಂದರ್ಭದಲ್ಲಿ ಹರೀಶ್ ಅವರು ನಿಜಕ್ಕೂ ಕೂಡ ಒಂದೊಂದ ಸಮಸ್ಯೆಗಳಿಗೆ ಅವರು ಸಕಾರಾತ್ಮಕವಾಗಿ ಸ್ಪಂದಿಸಿ ಆ ಸಂಬಂಧಪಟ್ಟಂತಹ ಪಿ ಡಿ ಒ ಅವ್ರನ್ನ ಕರೆಸಿ ಆ ಬಗೆಹರಿಸಂತ ನಿಟ್ಟಿನಲ್ಲಿ ಇವತ್ತು ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಮತ್ತೆ ಎಲ್ಲ ರೀತಿಯಲ್ಲೂ ಈಗ ನಮ್ಮ ಮೂಲಭೂತ ಸಮಸ್ಯೆಗಳಿಗೆ ಹಕ್ಕುಪತ್ರಗಳನ್ನು ಕೊಡಿಸ್ತಕ್ಕಂಥದ್ದು ಈಗ ತಾಲೂಕಿನಲ್ಲಿ ಬಹಳಷ್ಟು ನಮ್ಮ ನಿರಾಶ್ರಿತರಿಗೆ ಹಕ್ಕುಪತ್ರಗಳ ಅವಶ್ಯಕತೆ ಇದೆ, ಮತ್ತೆ ಅವರಿಗೆ ವಸತಿಗಳ ಅವಶ್ಯಕತೆ ಇದೆ. ಇಂಥ ಎಲ್ಲವನ್ನೂ ಕೂಡ ಹಕ್ಕುಪತ್ರ ಮತ್ತು ವಸತಿಯನ್ನು ಕೊಡಿಸ್ಬೇಕು ಎಂಬ ನಿಟ್ಟಿನಲ್ಲಿ ಈಗಾಗಲೇ ತಾಲೂಕಿನಲ್ಲಿ ಸುಮಾರು ಹದಿನೈದು ಸಾವಿರ ಹಕ್ಕುಪತ್ರಗಳನ್ನು ಕೊಡ್ತಕ್ಕಂತ ನಿಟ್ಟಿನಲ್ಲಿ ನಮ್ಮ ಶಾಸಕರಿರ್ಬೋದು ಮತ್ತು ನಮ್ಮ ಆ ಹರೀಶ್ ಅವರು ಇರ್ಬೋದು ಕೆಲಸವನ್ನು ಮಾಡ್ತಾ ಇದ್ದಾರೆ. ನಿಜ ಕೂಡ ಇದು ಒಳ್ಳೆಯ ಸಾಮಾಜಿಕವಾದಂತ ಕೆಲಸ. ಮೂಲಭೂತವಾಗಿ ನಮ್ಮ ರೈತರಿಗೆ ಅತ್ಯವಶ್ಯಕವಾಗಿ ಬೇಕಾಗಿರ್ತಕ್ಕಂತ ಇಂತಹ ಸಾಮಾಜಿಕ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥದ್ದು ಬಹಳ ಮುಖ್ಯವಾಗಿ ಆಗ್ಬೇಕಾಗಿರ್ತಕ್ಕಂಥದ್ದು. ಯಾಕೆಂದ್ರೆ ಹದಿನೈದು ಸಾವಿರ ಹಕ್ಕುಪತ್ರ ಕೊಡ್ತಕ್ಕಂಥದ್ದು ಏನ್ ಸಾಮಾನ್ಯ ವಿಚಾರ ಅಲ್ಲ. ಈಗ ನಮ್ಮಲ್ಲಿ ಸಾಕಷ್ಟು ಜಾಗದ ಸಮಸ್ಯೆ ಇರ್ತೈತೆ, ಎಲ್ಲೋ ಒಂದ್ ಕಡೆ ಆ ಜಾಗಗಳು ಇದ್ರೂ ಕೂಡ ಅತಿಕ್ರಮಣ ಮಾಡ್ಕೊಂಡು ಅವ್ರಿಗೆ ನಿವೇಶನ ಹಂಚತಕ್ಕಂಥದ್ದು ಕೂಡ ಒಂದು ದೊಡ್ಡ ಸಮಸ್ಯೆ ಆಗಿರ್ತೈತೆ. ಇಂಥ ಎಲ್ಲ ನಿಟ್ಟಿನಲ್ಲಿ ಇವತ್ತು ಸಮಸ್ಯೆಗಳ ಒಂದು ಅಗರವೇ ಕೂಡ ಇದ್ದಂತಹ ಸಂದರ್ಭದಲ್ಲಿ ಹದಿನೈದು ಸಾವಿರ ಹಕ್ಕುಪತ್ರ ಕೊಡ್ತಕ್ಕಂಥದ್ದು ಬಹಳ ಒಂದು ವಿಶೇಷ. ಅದು ನಮ್ಮ ತಾಲೂಕಿಗೆ ಒಂದು ಒಂದ್ ರೀತಿ ನಮ್ಮ ಜನಸಾಮಾನ್ಯರಿಗೆ ಒಂದು ಶಕ್ತಿಯನ್ನು ಕೊಡ್ತಕ್ಕಂಥ ಕೆಲಸ ಆಗಿರ್ತೈತೆ. ಇಂಥ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥ ನಾನು ಶಾಸಕರು ಮತ್ತು ಹರೀಶ್ ಅವರಿಗೆ ನಾನು ವಿಶೇಷವಾಗಿ ಅಭಿನಂದನೆ ಸಲ್ಲಿಸ್ತಾ.
ಅನುದಾನದಲ್ಲಿ ಒಟ್ಟಾರೆ ಇಪ್ಪತ್ತು ಲಕ್ಷ ನರೇಗಾ ಯೋಜನೆಯಡಿ ಪ್ಲಸ್ ಹತ್ತು ಲಕ್ಷ ಗ್ರಾಮ ಪಂಚಾಯತಿ ಹದಿನೈದನೇ ಹಣಕಾಸು ಯೋಜನೆಯಡಿ. ಇನ್ನ ಅದರಲ್ಲಿ ಅದ್ರ ಜೊತೆಗೆ ನಾವೇನಾದ್ರೂ N R L M work shed ಅಂತ ಬರ್ತದೆ, ಸಂಜೀವಿನಿ ವರ್ಕ್ ಶೆಡ್ ಅಂದ್ಬಿಟ್ಟು, ಅದು ನರೇಗಾದಲ್ಲೇ ಬರುತ್ತೆ. ಅದಕ್ಕೆ ಹತ್ತು ಲಕ್ಷ ಪ್ರಾವಿಷನ್ ಇದೆ. ನೀವು ಅದೇ ನಿಮ್ ಬಿಲ್ಡಿಂಗ್ ಅಲ್ಲಿ ಅದನ್ನು ಪ್ರಾವಿಷನ್ ಮಾಡ್ಕೊಂಡ್ರೆ ಸೊ ಇನ್ನೊಂದು ಹತ್ತು ಲಕ್ಷ ನೀವು ಉಪಯೋಗಿಸ್ಕೊಂಡು ಉತ್ತಮವಾಗಿ ಎಲ್ಲಾ ಯೋಜನೆಗೆ ಸಮರ್ಪಕವಾಗಿ ಉಪಯೋಗಿಸ್ಕೊಂಡು ಒಳ್ಳೆ ಕಟ್ಟಡ ಮಾಡ್ಬೋದು. ಇನ್ನೊಂದು ಹತ್ತು ಲಕ್ಷ ಬೇರೆ ಇತರ ಅನುದಾನಗಳು ನಾವು ಮ್ಯಾನೇಜ್ ಮಾಡ್ಕೋಬೇಕಾಗುತ್ತೆ ಸರ್. ಸೊ ಈಗ ಈ ಸ್ಕೆಚ್ ಅದೆಲ್ಲ ಸಾಹೇಬ್ರಿಗೆ ನಾವು ಪ್ರೆಸೆಂಟ್ ಮಾಡಿದೀವಿ. ಸೊ ಇಲ್ಲಿ ಇಂಜಿನಿಯರ್ ನಿಮ್ಮ ಇದು ಬರ್ತದಲ್ಲ, ಫಿಫ್ಟೀನ್ ಫೈನಾನ್ಸ್ ಅದೆಲ್ಲ ನಮ್ಮ ಪಿ ಆರ್ ಇ ಡಿ ಇಂದ ಫಿಫ್ಟೀನ್ ಫೈನಾನ್ಸ್ ಕಾಂಪೋನೆಂಟ್ ನರೇಗಾ ಯೋಜನೆ ಇರೋದು ನಮ್ಮ ನರೇಗಾ ಟಿ ಐ ಇರ್ತದೆ. ಸೊ ಆದಷ್ಟು ಬೇಗ ಕ್ವಿಕ್ ಆಗಿ ಕನ್ಸ್ಟ್ರಕ್ಷನ್ಸ್ ಮುಗಿಬೇಕು. ಈಗ ನಮ್ಮಲ್ಲಿ ತಾಲೂಕಲ್ಲಿ ಸರ್ ಮೊನ್ನೆ ತಾವರೆಕೆರೆ ಇದ್ ಮಾಡಿದ್ವಿ ಸರ್, ಈಗ ರತ್ನಸಂದ್ರ ನಡೀತಾ ಇದೆ ಅದು ಕೂಡ. ಮತ್ತೆ ಈಗ ಸಿ ಬಿ ಇದಾಗಿದೆ ಸರ್, ಈಗ ತಾಳ್ಗೊಂದ್ ತಾಳ್ಗೊಂದ ಆಗಿದೆ, ಹಾಲೇನಹಳ್ಳಿ ಕೂಡ ತುಂಬಾ ಚೆನ್ನಾಗಿ ಬರ್ತಾ ಇದೆ ಸರ್, ಅದು ವಿಸಿಟ್ ಮಾಡಿದ್ದೆ ನಾನು.
ಆನೆನಲ್ಲಿ ಮೋಲ್ಡಿಂಗ್ ಹಾಕಿದ್ವಿ ಸರ್, ಮೋಲ್ಡಿಂಗ್ ಹಾಕಿದ್ವಿ
ಸೊ ಅದಕ್ಕೂ ಅಡಿಷನಲ್ ಗ್ರಾಂಟ್ಸ್ ಕೇಳಿದ್ದಾರೆ ಸಾಹೇಬ್ರು, ಹಾಲೇನಹಳ್ಳಿಗೂ ಅಡಿಷನಲ್ ಗ್ರಾಂಟ್ಸ್ ಕೇಳಿದ್ದಾರೆ, ಚಿಕ್ಕನಹಳ್ಳಿಗೂ ಅಡಿಷನಲ್ ಗ್ರಾಂಟ್ಸ್ ಕೇಳಿದ್ದಾರೆ.
ಚೆನ್ನಾಗಿ.
ಈಗ ತಾನೇ ಮಾನ್ಯ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವರಿಗೂ ಕೂಡ ನಿಮ್ಮ ಎದುರಿಗೇನೆ ಮಾನ್ಯ ಶಾಸಕರು ಮಾತನಾಡಿದ್ದಾರೆ. ಸೊ ಅದೆಲ್ಲ ವಿವರಗಳನ್ನ ಮಾನ್ಯ ಶಾಸಕರು ತಮ್ಮ ಮುಂದೆ ಇಡ್ತಾರೆ. ಸೊ ನನ್ನ ಮನವಿ ಏನಂದ್ರೆ, ವೈಯಕ್ತಿಕ ದೂರು, ಆ ವೈಯಕ್ತಿಕ ದೂರಿಗೆ ಸಂಬಂಧಪಟ್ಟಂತೆ ಇವ್ರು ಕ್ರಮ ತಗೊಳ್ತಾರೆ. ಬಟ್ ಈ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಇದು ಗ್ರಾಮ ಪಂಚಾಯತಿ ಬಿಲ್ಡಿಂಗ್ ಎಲ್ಲರಿಗೂ ಸೇರಿದ್ದು, ಇದು ಸಮುದಾಯಿಕ ಆಸ್ತಿ. ಇದ್ರ ಕನ್ಸ್ಟ್ರಕ್ಷನ್ ಅಲ್ಲಿ ಅದನ್ನ ಮಿಕ್ಸ್ ಮಾಡ್ಕೊಂಡು ಯಾರು ತೊಂದರೆ ಮಾಡೋದ್ ಬೇಡ, ಈ ಕೆಲ್ಸಕ್ಕೆ ಯಾರು ಅಡ್ಡಿ ಮಾಡೋದ್ ಬೇಡ.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗೋಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.